Bank robbery ಸಂಬಂಧಪಟ್ಟ ಹಾಗೆ ಇಲ್ಲಿನ ಸಿಸಿ ಕ್ಯಾಮೆರಾ ಇವತ್ತು ಕೆಟ್ಟು ಹೋಗಿತ್ತು. ಈ ಸಿಸಿ ಕ್ಯಾಮೆರಾ ಯಾಕೆ ಇವತ್ತೇ ಕೆಟ್ಟು ಹೋಯಿತು, ಅದರ ದುರಸ್ತಿ ಕಾರ್ಯವನ್ನು ಮಾಡ್ತಿದ್ದ ಸಂದರ್ಭದಲ್ಲೇ ರಾಬರಿ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಆ ಸಿಸಿ ಕ್ಯಾಮೆರಾವನ್ನು ರಿಪೇರಿ ಮಾಡ್ತಾ ಇದ್ದಂಥ ಟೆಕ್ನಿಷಿಯನ್ ನಮ್ಮೊಂದಿಗಿದ್ದಾರೆ, ಅವ್ರ ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನೀವು ದರೋಡೆ ನಡೆದ ಸಂದರ್ಭದಲ್ಲಿ ಇದ್ರಿ, ಏನಾಯಿತು ಸರ್ ಎಕ್ಸಾಕ್ಟ್ ಆಗಿ ಏನಾಯಿತು ಸರ್ ಘಟನೆ?
ನಾನು 12:45ಕ್ಕೆ ಬಂದಿದ್ದೆ. ಬಂದು CC camera ಒಂದು ಕ್ಯಾಮರಾ ವರ್ಕ್ ಆಗ್ತಿರ್ಲಿಲ್ಲ, ಆದರೆ ಬೇರೆ 3 ಕ್ಯಾಮರಾ ಬ್ಲರ್ ಆಗಿತ್ತು. ಆದ ಕಾರಣ ನಾನು ಅದನ್ನು ಸರಿ ಮಾಡಲಿಕ್ಕಾಗಿ ಅದನ್ನು BNC change ಮಾಡೋಕ್ಕಾಗಿ ಅದನ್ನು ಆಫ್ ಮಾಡಿದ್ದೆ. ಅದೇ ಸಂದರ್ಭದಲ್ಲಿ ದರೋಡೆಕೋರರು ಒಳಗೆ ನುಗ್ಗಿ ನಮ್ಮನ್ನು ಮಚ್ಚೆ ಮತ್ತು ಗನ್ನಲ್ಲಿ ಹೆದರಿಸಿ ದೋಚಿಕೊಂಡು ಹೋಗಿದ್ರು.
ಸರ್, ಈಗ ಎಷ್ಟು ಕ್ಯಾಮ್ರಾಗಳಿತ್ತು ಒಳಗಡೆ ಮತ್ತು ಹೊರಗಡೆ ಎಷ್ಟು ಸರ್ವಿಲಿಯನ್ಸ್ ಕ್ಯಾಮ್ರಾ ಇದೆ?
ಒಟ್ಟಿಗೆ 4 ಕ್ಯಾಮರಾಗಳಿದ್ದು, ಒಂದು ಹೊರಗಿದೆ, ಒಳಗೆ 3 ಕ್ಯಾಮರಾ ಇತ್ತು ಅಷ್ಟೆ.
ಆಗ ಒಂದು ಕ್ಯಾಮ್ರಾ ಹಾಳಾಗಿತ್ತು, ಅದಕ್ಕೋಸ್ಕರ ಎಲ್ಲ ಕ್ಯಾಮ್ರಾನು ಆಫ್ ಮಾಡಿದ್ರಾ?
ಅದನ್ನಂದರೆ ಯಾಕಂದರೆ ಅದು ಪವರ್ ಸಪ್ಲೈ ಇದು ಮಾಡಿ ಆಫ್ ಮಾಡಿದ್ದೆ ಅಷ್ಟೇ. ಜಸ್ಟ್ ಅದನ್ನು ಕನೆಕ್ಟ್ ಮಾಡಬೇಕಾದ್ರೆ ಕೇಬಲ್ ಕಟ್ ಮಾಡಬೇಕಿತ್ತು, ಏನಾದರೂ ಸ್ಪಾರ್ಕ್ ಆಗ್ತ ಕಾರಣ ಕ್ಯಾಮರಾ ಆಫ್ ಮಾಡಿದ್ದೆ.
ಯಾವತ್ತು ಕೆಟ್ಟೋಗಿತ್ತಂತೆ ಕ್ಯಾಮ್ರಾ?
ಲಾಕರ್ ಇದು ಕ್ಯಾಮರಾ ಆಫ್ ಆಗಿತ್ತು ನಿನ್ನೆ. ಲಾಕರ್ ಇದು ಕ್ಯಾಮರಾ ಆಫ್ ಆಗಿದ್ದ ಕಾರಣ ನಾನು ಬಂದೆ.
ನಿನ್ನೆ ಆಫ್ ಆಗಿತ್ತಾ?
ಹೌದು, ನಿನ್ನೆ ಇದು ಕಂಪ್ಲೇಂಟ್ ಕೊಟ್ಟಿದ್ದರು ಮ್ಯಾನೇಜರು.
ಸರ್, ಈಗ ಒಳಗೆ ಬಂದಂಥ ದರೋಡೆಕೋರರು ಅವ್ರು ನೋಡೋಕೆ ಯಾವ ಥರ ಇದ್ರು? ಏನೋ ಸ್ಥಳೀಯರ ಥರ ಇದ್ರ, ಹೊರಗಿನವ್ರ ಥರ ಇದ್ರ? ನಿಮ್ಮ ಗಮನಕ್ಕೆ ಯಾವ ಥರ ಬಂತು?
ಇಲ್ಲಿ ಸ್ಥಳೀಯರ ಥರ ಇರಲಿಲ್ಲ, ಹೊರಗಿನ ಥರ ಇದ್ದರು. ಒಂದು 6 ಫೀಟ್ ಹೈಟ್ ಇದ್ದರು, ಒಂದು ಬ್ಲ್ಯಾಕ್ ಆಗಿ ಇದ್ದರು, ಹಿಂದಿ ಮಾತಾಡ್ತಿದ್ರು. ಆದರೆ ಹೊರಗೆ ಮಕ್ಕಳ ಹತ್ರ ಕನ್ನಡ ಮಾತಾಡಿದ್ರಂತೆ. ಆದ ಕಾರಣ ನಮಗೆ ಹೇಳಿಕ್ಕಾಗಲ್ಲ ಯಾವ ಟೈಪ್.
ಎಸ್, ಇದಿಷ್ಟು CCTV technician ಅವರ ಮಾತು. ಒಂದು ಕ್ಯಾಮ್ರಾ ಹಾಳಾಗಿತ್ತು, ಕ್ಯಾಮರಾ ವ್ಯವಸ್ಥೆ ಇತ್ತು. ನಿನ್ನೆ ಒಂದು ಕ್ಯಾಮರಾ ಹಾಳಾಗಿತ್ತಂತೆ, ಅದು ಲಾಕರಿಗೆ ಸಂಬಂಧಪಟ್ಟಂಥ ಒಂದು ಕ್ಯಾಮರಾ. ಅದನ್ನು ದುರಸ್ತಿ ಮಾಡುವಂಥ ಹೊತ್ತಲ್ಲಿ ಉಳಿದೆಲ್ಲ ಕ್ಯಾಮರಾಗಳನ್ನು ಕೂಡ ಅವ್ರು ಆಫ್ ಮಾಡಿದರು. ಏನು ಉಳಿದ ಕ್ಯಾಮರಾಗಳಿತ್ತು, 5 ಕ್ಯಾಮರಾಗಳಿತ್ತು, ಎಲ್ಲ ಕ್ಯಾಮರಾಗಳನ್ನು ಕೂಡ ಅವ್ರು ಆಫ್ ಮಾಡಿದರು. ಹೀಗಾಗಿ ಅದನ್ನು ಸರಿ ಮಾಡುವಂಥ ಹೊತ್ತಲ್ಲಿ ದರೋಡೆಕೋರರು ಎಂಟ್ರಿ ಕೊಡ್ತಾರೆ, ಇಲ್ಲಿ ದರೋಡೆ ಅನ್ನುವಂಥದ್ದು ನಡೆಯುತ್ತೆ. ಅವರು ಕೂಡ ಈಗ ಆತಂಕಗೀಡಾಗಿದ್ದಾರೆ. ಅವರಿಂದಲೂ ಕೂಡ ಪೊಲೀಸರು ಮಾಹಿತಿಯನ್ನು ಪಡಿತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Mangaluru.